ಯಾರೂ ನಮ್ಮ ಜೋಬಿಂದ ತೆಗೆದು ಮಾಡಲ್ಲ. ಈ ರಾಜ್ಯದ ಜನರು ಕೊಡ್ತಕ್ಕಂಥ ಟ್ಯಾಕ್ಸ್ ಏನಿದೆ ಅದನ್ನು ತಗೊಂಡು ಹಂಚೋದಷ್ಟೇ ನಮ್ಮ ಕೆಲಸ. ಸ್ವಲ್ಪ ದುರುಪಯೋಗ ಆಗದಂಗೆ ಯಾವುದು ಯಾವಾಗ ಆಗಬೇಕು, ಯಾವ ಕೆಲಸಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅನ್ನೋದನ್ನು ಮಾತ್ರ ನಾವು ಮಾನಿಟ್ರ್ ಮಾಡೋದು. ಆವಾಗ ಮಾನಿಟ್ರ್ ಮಾಡತಕ್ಕಂಥ ಈಗ ಎಷ್ಟೋ ಸು ಒಂದು ನೂರು ನೂರು ಕುಟುಂಬ ಇದ್ದರೆ ನಾಲ್ಕೈದು ಕುಟುಂಬ ಚೆನ್ನಾಗಿರ್ತಾರೆ, ಇನ್ನು ನಾಲ್ಕೈದು ಕುಟುಂಬ ಅಧ್ವಾನ ಆಗಿರ್ತದೆ. ಯಾಕೆ ಅಂದರೆ ಆ ನಾಲ್ಕೈದು ಕುಟುಂಬ ಒಂದು ಸ್ವಲ್ಪ ಆರ್ಥಿಕ ಶಿಸ್ತನ್ನು ಇರ್ತಕ್ಕಂಥವ್ರು ಚೆನ್ನಾಗಿರ್ತಾರೆ, ಶಿಸ್ತಿಲ್ಲದೆ ಇರ್ತಕ್ಕಂಥವ್ರು ಹಾಳಾಗುತ್ತೆ. ಹಾಗೆ ಯಾರು ಮುಖ್ಯಮಂತ್ರಿ ಆಗ್ತಾರೆ, ಯಾರು ಪ್ರಧಾನಿ ಆಗ್ತಾರೆ, ಎಲ್ಲರೂ ಪ್ರಜಾಪ್ರಭುತ್ವದಲ್ಲಿ ಅದು ವ್ಯವಸ್ಥೆ ನಡ್ಕೊಂಡು ಹೋಗ್ತಾ ಇರ್ತದೆ. ಬಟ್ ಆ ಟೈಮ್ನಲ್ಲಿ ಈ ಜನರ ಬದುಕಿನ ಕಡೆ ಗಮನ ಇಟ್ಕೊಂಡು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ಅಭಿವೃದ್ಧಿ ಆಗುತ್ತೆ ಅಷ್ಟೇ. ಅದರಿಂದ ಬಹುಶಃ ಕರ್ನಾಟಕದಲ್ಲಿ ನಿಮಗೆ ಗೊತ್ತೋ ಗೊತ್ತಿಲ್ವೋ ನಾಲ್ಕೂವರೆ ಲಕ್ಷ ನಮ್ಮ ಕಮರ್ಷಿಯಲ್ ಟ್ಯಾಕ್ಸಲ್ಲಿ ಕೆಲಸ ಮಾಡ್ತಿದ್ದಾರೆ ಇವ್ರಿಗೆ ಗೊತ್ತಿರುತ್ತೆ. ಇನ್ಕಮ್ ಟ್ಯಾಕ್ಸು, ಕಮರ್ಷಿಯಲ್ ಟ್ಯಾಕ್ಸು ಇವೆಲ್ಲ ಬೇರೆ ಬೇರೆ ಟ್ಯಾಕ್ಸ್. ನಾಲ್ಕೂವರೆ ಲಕ್ಷ ಟ್ಯಾಕ್ಸನ್ನು ಕರ್ನಾಟಕದಿಂದ ಡೈಲಿ ಕೇಂದ್ರ ಸರ್ಕಾರಕ್ಕೆ ನಾವು ಕಟ್ತೀವಿ. ಇಡೀ ರಾಷ್ಟ್ರದಲ್ಲಿ ಎರಡನೇ ಆರ್ಥಿಕವಾಗಿ ಟ್ಯಾಕ್ಸ್ ಕಟ್ಟುವಂಥ ರಾಜ್ಯ ಯಾವ್ದಾದ್ರು ಇದ್ದರೆ ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕನೇ. ಅದರಿಂದ ನಮ್ಮ ಕರ್ನಾಟಕಕ್ಕೆ ಎಷ್ಟು ಕೇಂದ್ರ ಸರ್ಕಾರ ಮಾಡಿದ್ರೂ ಅದು ಕಡಿಮೆನೇ, ಜಾಸ್ತಿ ಏನಿಲ್ಲ. ಎಷ್ಟು ಅಭಿವೃದ್ಧಿಗೆ ಮಾಡಿದ್ರೂ ಕಡಿಮೆನೇ. ಬಟ್ ಅದೇನಾಗುತ್ತೆ, ಜನಸಂಖ್ಯೆ ಆಧಾರದ ಮೇಲೆ ಹಂಚ್ತಾರೆ. ನಾವು ಕ ಜನಸಂಖ್ಯೆ ಕಡಿಮೆ ಇದ್ರೂ ಟ್ಯಾಕ್ಸ್ ಜಾಸ್ತಿ ಕಟ್ತೀವಿ. ಈಗ ಉತ್ತರ ಪ್ರದೇಶದಲ್ಲಿ ಜನಸಂಖ್ಯೆ ಜಾಸ್ತಿ ಇದ್ರೂ ಟ್ಯಾಕ್ಸ್ ಕಡಿಮೆ ಕಟ್ತಾರೆ. ಹಾಗಾಗಿ ಅವ್ರ ಜನಸಂಖ್ಯೆ ಆಧಾರದ ಮೇಲೆ ಟ್ಯಾಕ್ಸ್ ಜಾಸ್ತಿ ಹೋಗುತ್ತೆ, ನಮಗೆ ಕಡಿಮೆ ಆಗುತ್ತೆ. ಇದು ಹಲವಾರು ತಿದ್ದುಪಡಿ ಅಥವಾ ಬದಲಾವಣೆ ಆಗಬೇಕಾಗುತ್ತೆ. ಹಾಗಾಗಿ ಕರ್ನಾಟಕ ಇರ್ತಕ್ಕಂಥ ಸೌಲಭ್ಯ ಏನಿದೆ, ಇರ್ತಕ್ಕಂಥ ಮೂಲಭೂತ ನಮಗೆ ಏನು ಆರ್ಥಿಕವಾದಂಥ ಬಲಿಷ್ಠವಾದಂಥ ರಾಜ್ಯ ಏನಿದೆ, ನಾವು ಇನ್ನೂ ಸಹ ಮುಂದುವರಿಲಿಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಸಹ ಮಾಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ ಇದೆ. ಹಾಗಾಗಿ ಮಂಡ್ಯದಲ್ಲಿ ಇವತ್ತು ಮುಖ್ಯವಾದಂಥ ರಸ್ತೆ ಮೂವತ್ತು ಕೋಟಿನಲ್ಲಿ ಮಂಜೂರಾಗಿ ಅದು ಸಹ ಪ್ರಾರಂಭ ಆಗುವಂಥದ್ದಲ್ಲಿದೆ. ರವಿ ಸ್ವಲ್ಪ ಸಿಟಿ ಒಳಗಡೆ ಆಗಲೇಬೇಕು ಅಂತೇಳಿ ಮೊನ್ನೆ ಮುಖ್ಯಮಂತ್ರಿ ಹತ್ರ ನಲವತ್ತು ಕೋಟಿ ಅನುದಾನವನ್ನು ಹಾಕ್ಸಿದ್ದಾನೆ. ಬಹುಶಃ ಅದು ಸಹ ಮುಂದೆ ಒಂದು ತಿಂಗಳೊಳಗಡೆ ಪ್ರೋಸೆಸ್ ಆಗಿ ಅದು ಟೆಂಡರ್ ಆಗಿ ಬರುತ್ತೆ. ಅದಲ್ಲದೆ ಕುಡಿಯೋ ನೀರಿಗೆ ನಿಮಗೆ ಗೊತ್ತಿದೆ, ಹಿಂದೆ ಎರಡು ಸಾವಿರದ ಆರರಲ್ಲಿ ನಾವು ಸೊ ಕುಡಿಯೋ ನೀರಿನ ಎಲ್ಲೋ ಶಿವನಂಜ ಅಂತ ಇರಬೇಕು, ಐವತ್ತು ಲಕ್ಷ ರೂಪಾಯಿ ಕನ್ಸೆಷನ್ ಮಾಡಿದ್ದು ಅವತ್ತು. ಅದಾದಮೇಲೆ ಇಲ್ಲಿವರೆಗೆ ಇನ್ನೂರ ಇಪ್ಪತ್ತು ರೂಪಾಯಿ ಏನಂತ ಅಲ್ಲ, ಇನ್ನೂರ ಇಪ್ಪತ್ತೈದು ಇತ್ತು. ಈಗ ಎಷ್ಟು ಮಾಡಿದ್ದೀವಿ? ಇನ್ನೂರ ಎಂಬತ್ತೈದು ಇತ್ತು. ಅದನ್ನು ಹತ್ತು ವರ್ಷ, ಸುಮಾರು ಐದಾರು ವರ್ಷದಿಂದ ದುಡ್ಡು ಕಟ್ಟಿಲ್ಲ ಅಂತ ಕಾಣುತ್ತೆ, ಕಟ್ಟಿಲ್ಲ. ಅದನ್ನು ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಬಂದಾಗ ಇನ್ನೂರ ಇಪ್ಪತ್ತೈದು ರೂಪಾಯಿ, ಅಂದರೆ ಹೆಚ್ಚು ಕಡಿಮೆ ಅರುವತ್ತು ರೂಪಾಯಿ, ಐವತ್ತೈದು ರೂಪಾಯಿ ಕಡಿಮೆ ಮಾಡಿ ಸೊ ಅದನ್ನು ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಬಡ್ಡಿ ಅಸಲು ಎಲ್ಲ ಬ್ಯಾಲೆನ್ಸ್ ತೆಗೆದು ಅಸಲು ಮಾತ್ರ ಕಟ್ಟಬೇಕು ಅಂತೇಳಿ ಸೊ ತೀರ್ಮಾನ ಮಾಡಿದ್ದೀವಿ. ಇನ್ನೂ ಈ ಸ್ಟ್ರಾಮ್ ವಾಟರ್ ಡ್ರೈನೇಜಿಗೆ ಮೂವತ್ತೈದು ಕೋಟಿ ಮಾಡಿದ್ದೀವಿ. ಇನ್ನು ಮುಂದೆ ಲೋಕಸಭೆ ಚುನಾವಣೆ ಆದಮೇಲೆ ಬಹುತೇಕ ಮಂಡ್ಯ ಜಿಲ್ಲೆಯ ಸಂಪೂರ್ಣ ಅಭಿವೃದ್ಧಿಯನ್ನು ನಿಮ್ಮ ಕಣ್ಣು ಮುಂದೆ ತೋರಿಸ್ತೀವಿ, ಮಾಡ್ತೀವಿ. ನಾವೆಲ್ಲರೂ ಸಹ ಅವಕಾಶಗಳು, ಪಾಪ ಬಿ ಜೆ ಪಿ ಸ್ನೇಹಿತರು ಇದ್ದಾರೆ, ಜನತಾದಳದವರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ. ಅದು ನಮ್ಮ ನಮ್ಮ ಲೀಡ್ರ್ಗಳನ್ನ ಕೂಗಾಡೋದ್ರಲ್ಲಿ ಜೈಕಾರ ಹಾಕೋದು ಸಂತೋಷ, ಬೇಜಾರೇನಿಲ್ಲ. ಆದರೆ ಎಲ್ಲಿ ಕೂಗಬೇಕು ಅಲ್ಲಿ ಕೂಗಿದ್ರೆ ಅದಕ್ಕೆ ಬೆಲೆ, ಎಲ್ಲಿ ಗೌರವವಾಗಿರಬೇಕು ಅಲ್ಲಿ ಗೌರವವಾಗಿದ್ದರೆ ಅದಕ್ಕೆ ಬೆಲೆ. ಅದರಿಂದ ಅದೇನು ಹೆಚ್ಚು ಈಗೇನು ಮಂಡ್ಯದಲ್ಲಿ ಕೂಗಾಟಕ್ಕೆ ಜೈಕಾರಕ್ಕೆ ಏನು ಕಡಿಮೆ ಏನಿಲ್ಲ, ಎಲ್ರಿಗೂ ಅವ್ರದ್ದೇ ಆದಂಥ ಶಕ್ತಿ ಇದೆ. ಅದನ್ನು ಹೆಚ್ಚು ನಾವು ಅದನ್ನು ಪ್ರಾಮುಖ್ಯತೆ ಮಾಡೋದು ಬಿಟ್ಟು ನಾವೆಲ್ಲರೂ ಸೇರಿ ಈ ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಕೊಡೋಣ. ಸೊ ನೀವು ನಿಮ್ಮ ಪಾರ್ಟಿ ಲೀಡ್ರ್ಗಳಿಗೆ ಹೇಳಿ, ನಾವು ಮಾಡೋಣ, ಎಲ್ಲರೂ ಕೈ ಜೋಡಿಸಿ ಯಾರಿಗೆ ಅವಕಾಶ ಸಿಗುತ್ತೋ ಆವಾಗ ಕೆಲಸ ಮಾಡಿ ಈ ಜಿಲ್ಲೆಯ ಮತ್ತು ಈ ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಒಂದು ಒಳ್ಳೆಯ ತೀರ್ಮಾನವನ್ನು ಮಾಡೋಣ.